ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತೇಳಿ. ನಾವು ಕೇರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ಇದ್ದರಿಂದ ಇವತ್ತು ಹರಪನಹಳ್ಳಿ ತಾಲೂಕು ಬಾಲೆನಹಳ್ಳಿ ಗ್ರಾಮದಲ್ಲಿ ಬಂದಿದ್ದೀವಿ.
ಬಾಲೇನಹಳ್ಳಿ ಗ್ರಾಮ.
ಇಲ್ಲಿ ರೈತರಾದಂಥ ಅಶೋಕ್ ಅವರಿದ್ದಾರೆ. ಅವರು ತಮ್ಮ ಒಂದು ಎಷ್ಟು ಎಕರೆ ಇದೆ ಸರ್ ಇದು?
ಇದು ಇಪ್ಪತ್ತು ಸೆಂಟ್ಸ್ ಇದೆ ರೀ.
ಇಪ್ಪತ್ತು ಸೆಂಟ್ಸ್ ಗುಂಟೆಯಲ್ಲಿ ಒಂದು ಸೇವಂತಿಗೆಯನ್ನು ಬೆಳೆದಿದ್ದಾರೆ.
ಸೇವಂತಿ.
ಈ ಒಂದು ಉತ್ಪನ್ನವನ್ನು ಬಳಕೆ ಮಾಡಿ ರಿಸಲ್ಟ್ ಏನಾಗಿದೆ ಅಂತ ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ಇಪ್ಪತ್ತು ಸೆಂಟ್ಸ್ನಲ್ಲಿ ಈಗ ನೀವು ಬೆಳೆದಿದ್ದೀರಿ.
ಬೆಳೆದಿದ್ದಾರೆ.
ಈಗ ಇದೇ ವರ್ಷ ಬೆಳೆದಿರೋದು ಅಥವಾ ಮುಂದೆ?
ಇಲ್ಲ, ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ ರೀ ನಾವು.
ಪ್ರತಿ ವರ್ಷನೂ ಮಾಡ್ತಾ ಇದ್ದೀರಿ.
ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ.
ಅಂದರೆ ಇಷ್ಟೇ ಮಾಡ್ತಾ ಇದ್ದೀರಿ, ಅಂದ್ರೆ ಹೆಚ್ಚಿಗೆ ಮಾಡ್ತಾ ಇದ್ದೀರಿ ಪ್ರತಿ ವರ್ಷನೂ?
ಇಷ್ಟೇ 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 ಮಾಡ್ತಾ ಇದ್ದಾವ್ರಿ.
ಇಷ್ಟೇ ಹಾಕೊಂತ ಇದ್ದೀರಿ.
ಹೌದು ರೀ.
ಹೋದ ವರ್ಷ ಎಷ್ಟಾಗಿತ್ತು ಸರ್ ನಿಮ್ಮದು?
ಹೋದ ವರ್ಷ ಕಡಿಮೆ ಇತ್ತು ರೀ ಇಳುವರಿ.
ಹಾಂ ಹಾಂ.
ಈ ಸರಿ ಇಳುವರಿ ಚೆನ್ನಾಗಿದೆ. ಅದು ಅದರಲ್ಲಿ ಕೇರನ್ನು ಬಾಫು ಬಾಸು ರ್ಯಾಪಿಡನ್ನು ಇವನ್ನೆಲ್ಲ ಸ್ಪ್ರೇ ಮಾಡಿ ಡ್ರಂಚಿಂಗ್ ಮಾಡಿದ ಮೇಲೆ ಹೂವು ಶೈನಿಂಗು ಚೆನ್ನಾಗೈತಿ, ಸೈಜು ಚೆನ್ನಾಗೈತಿ, ಹೂವಿನ ಸಂಖ್ಯೆನೂ ಚೆನ್ನಾಗೈತೆ ರೀ.
ಇಳುವರಿ ಚೆನ್ನಾಗಿ, ಹೂವಿನ ಸಂಖ್ಯೆನೂ ಜಾಸ್ತಿ ಆಗಿದೆ, ಸೈಜು ಚೆನ್ನಾಗಿ ಬಂದಿದೆ.
ಜಾಸ್ತಿ ಐತಿ. ಹೌದೌದು.
ಮತ್ತು ಇದು ತೂಕದ ಲೆಕ್ಕ ಏನು ಕೊಡಲ್ಲ ನೀವು?
ತೂಕ ತೂಕ ಕೊಡಲ್ಲ ರೀ ನಾವು.
ಎಲ್ಲ ಮಾರ್ಕೆಟ್ಗೆ ಅದನ್ನು ಮಾಲೆ ಲೆಕ್ಕ ಕೊಡ್ತಾ ಇದ್ರಿ.
ಮಾರ್ಕೆಟ್ಗೆಲ್ಲ ಮಾಲೆ ಲೆಕ್ಕ ಕೊಡ್ತೇವೆ.
ಈಗ ಎಷ್ಟಾಗಿದೆ ಸರ್ ಈಗ ಒಂದು ಇದರಲ್ಲಿ?
ಈ ಒಂದು ಬಿಡಿಗೆ ಒಂದು ಲಕ್ಷ ರೂಪಾಯಿಗೆ ಆಯ್ತು ರೀ.
ಒಂದು ಬೀಡು ಒಂದು ಲಕ್ಷ ರೂಪಾಯಿ ಆಗಿದೆ.
ಒಂದು ಲಕ್ಷಕ್ಕೆ ಆಯ್ತು ರೀ.
ಇನ್ನೂ ಬೀಡು ಇದೆ ಕೊಯ್ಯಲಿಕ್ಕೆ?
ಇನ್ನು ಇನ್ನೂ ಕೊಯ್ಲಿಕ್ಕೆ ಇನ್ನೂ ನಾಲ್ಕೈದು ಬೀಡು ಆಗುತ್ತೆ ರೀ.
ನಾಲ್ಕೈದು ಬೀಡು ಆಗುತ್ತೆ. ಏನು ನಿರೀಕ್ಷೆ ಇಟ್ಕೊಂಡಿದ್ರಿ ಈ ನಾಲ್ಕೈದು ಬೀಡಲ್ಲಿ ಎಷ್ಟು ಆಗ್ಬೋದು ಅಂತೇಳಿ?
ನಾಲ್ಕೈದು ಬೀಡಲ್ಲಿ ಕಡಿಮೆ ಅಂದ್ರೂ ಒಂದು ಎರಡೂವರೆ ಮೂರು ಲಕ್ಷಕ್ಕೆ ಆಗುತ್ತೆ ಅಂತ ಇಟ್ಕೊಂಡಿದ್ದೀವಿ ನಾವು.
ಎರಡೂವರೆ ಮೂರು ಲಕ್ಷ ನೀವು ಬರೀ ಇಪ್ಪತ್ತು ಗುಂಟೆ ಜಾಗದಲ್ಲಿ,
ಹೌದು ರೀ. ಇಪ್ಪತ್ತು ಇಪ್ಪತ್ತು ಸೆಂಟ್ಸ್ ಜಾಗದ.
ಸೆಣಸು
ಇಪ್ಪತ್ತು ಸೆಂಟ್ ಇಪ್ಪತ್ತು ಸೆಂಟ್ ಜಾಗದಲ್ಲಿ,
ಹಾಂ ಹಾಂ ಹಾಂ.
ಸೆಣಸು ಸೆಣಸು.
ಹಾಂ ಇಪ್ಪತ್ತು ಸೆಂಟ್ ಜಾಗದಲ್ಲಿ ಇಷ್ಟ ಆಗುತ್ತೆ.
ನಿಮ್ಮ ಗುಂಟಿ ಲೆಕ್ಕ ಅಂದ್ರೆ ಒಂದು ಎಂಟು ಗುಂಟಿ, ಏಳುವರೆ ಎಂಟು ಗುಂಟಿ ಬರ್ಬೋದು ರೀ ಇದು ಲೆಕ್ಕ.
ಏಳುವರೆ. ಈಗ ಇದು ಬೆಳೆದಿದ್ದೀರಾ, ಈಗ ಅಕ್ಕಪಕ್ಕ ನಿಮ್ಮೂರಲ್ಲಿ ಬೆಳೆದಿರ್ತಾರೆ, ಅವ್ರಿಗೂ ನಿಮಗೆ ಏನು ವ್ಯತ್ಯಾಸ ಇದೆ ಸರ್?
ಹೌದು, ಭಾಳ ಹೆಚ್ಚು ಕಡಿಮೆ ಆಗುತ್ತೆ ರೀ. ನಾವು ಈ ಕ್ಯಾರಿಯನ್ನು ಪ್ರಾಜೆಕ್ಟು ಇದು ಯೂಸ್ ಮಾಡಿದ ಮೇಲೆ ಜಾಸ್ತಿ ಹೂವು ಮಾರ್ಕೆಟಲ್ಲಿ ಬೇಡಿಕೆ ಐತಿ, ಇಲ್ಲಿ ಇಳುವರಿನೂ ಜಾಸ್ತಿ ಐತಿ. ಅಕ್ಕಪಕ್ಕ ರೈತರುಗಳು ಕೇಳ್ತಾ ಇದ್ದಾರೆ, ಏನು ಮಾಡಿದ್ಯಾ ಏನು ಬಿಟ್ಟಿದ್ಯಾ ಅಂತ.
ಹಾಂ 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 ಹಾಂ
ಹೇಳಿದ್ದೀನಿ ನಾನು, ಕ್ಯಾರಿಯನ್ನು ಪ್ರಾಜೆಕ್ಟು ಯೂಸ್ ಮಾಡಿದ ಮೇಲೆ ಹೂವಿನ ಸಂಖ್ಯೆನೂ ಜಾಸ್ತಿ ಬಂದೈತಿ, ಹೂವು ಸೈಜು ಚೆನ್ನಾಗಿ ಬಂದೈತಿ, ಶೈನಿಂಗು ಚೆನ್ನಾಗಿ ಬಂದೈತಿ. ನಾವೇನು ಮಾಡಿದ್ದೇವೆ ಅದನ್ನೆಲ್ಲ ರೈತರಿಗೆ ಹೇಳಿದ್ದೀವಿ ರೀ ನಾವು.
ಹೇಳಿದಿರಲ್ಲ, ಒಟ್ಟು ಖುಷಿ ಇದೆ ನಿಮಗೆ ಒಂದು ಬೆಳೆಯಲ್ಲಿ.
ಖುಷಿ ಖುಷಿ ಇದೆ ರೀ, ಖುಷಿ ಇದೆ ರೀ.
ಓಕೆ ಸರ್, ಓಕೆ, ನಮಸ್ಕಾರ ಸರ್, ಧನ್ಯ.
ನಮಸ್ತೆ.